ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಗೌರಿಪುತ್ರ ಗಣಪತಿ ದೇವರು ಪ್ರಥಮ ವಂದಿತರು. ಆದ್ದರಿಂದಲೇ ನಾವು ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಗಣೇಶ ದೇವರನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುತ್ತೇವೆ. ಗಣಪತಿ ದೇವರನ್ನು ವಿಘ್ನ ನಿವಾರಕ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಗಣಪತಿ ದೇವರನ್ನು ಪೂಜಿಸುವುದರಿಂದ ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲ ಕೆಲಸ ಕಾರ್ಯಗಳು ಸಹ ಪೂರ್ಣಗೊಳ್ಳುತ್ತವೆ ಮತ್ತು ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ನಮ್ಮದಾಗುತ್ತದೆ. ಗಣಪತಿ ದೇವರ ಮಂತ್ರಗಳ ಪಠಣವು ವ್ಯಕ್ತಿಯ ಜೀವನವನ್ನು ಸುಖ, ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿರುವಂತೆ ಮಾಡುತ್ತದೆ. ಗಣಪತಿ ದೇವರು ಜ್ಞಾನದ ದೇವರು. ಮಕ್ಕಳಲ್ಲಿ ಜ್ಞಾನ ವೃದ್ಧಿಯಾಗಿ ಹಾಗೂ ಮಕ್ಕಳು ಶಿಕ್ಷಣದಲ್ಲಿ ಪ್ರಗತಿಯನ್ನು ಸಾಧಿಸುವುದಕ್ಕೂ ಸಹ ಗಣಪತಿ ದೇವರ ಪೂಜೆ ಹಾಗೂ ಮಂತ್ರಪಠಣ ಬಹಳ ಸಹಕಾರಿಯಾಗುತ್ತದೆ. ನಾವು ಪಠಿಸಬಹುದಾದ ಗಣಪತಿ ದೇವರ 12 ಶಕ್ತಿಯುತ ಮಂತ್ರಗಳ ಬಗ್ಗೆ ನಮ್ಮ ಈ ಪರಿಚಯ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಗಣಪತಿ ದೇವರ 12 ಶಕ್ತಿಯುತ ಸರ್ವ ವಿಘ್ನಗಳನ್ನು ದೂರ ಮಾಡುವಂತಹ ಮಂತ್ರಗಳು. ಓಂ ಗಂ ಗಣಪತಯೇ ನಮಃ. ಈ ಗಣೇಶ ಮಂತ್ರವು ಗಣಪತಿ ಉಪನಿಷತ್ನಿಂದ ಆಯ್ದುಕೊಂಡಿರುವ ಮಂತ್ರವಾಗಿದೆ. ಈ ಮಂತ್ರ ಬಹಳ ಸರಳವಾಗಿದೆ ಮತ್ತು ಪ್ರಬಲವಾಗಿದೆ. ಈ ಮಂತ್ರವನ್ನು ಗಣಪತಿ ಬೀಜ ಮಂತ್ರವೆಂದು, ಯೋಗ ಸಾಧಕ ಮಂತ್ರವೆಂದೂ ಸಹ ಕರೆಯಲಾಗುತ್ತದೆ. ಇದು ನಮ್ಮೆಲ್ಲ ಪ್ರಯತ್ನಗಳಲ್ಲೂ ಯಶಸ್ಸನ್ನು ನೀಡುವಂತಹ ಪ್ರಬಲ ಮಂತ್ರವಾಗಿದೆ. ಬುದ್ಧಿವಂತಿಕೆ ಹಾಗೂ ಜ್ಞಾನದ ಅಧಿಪತಿಯಾದ ಗಣೇಶ ದೇವರಿಗೆ ನಮನಗಳು ಎಂಬುದೇ ಈ ಮಂತ್ರದ ತಾತ್ಪರ್ಯ. ಪ್ರಸ್ತುತ ಯಾವುದಾದರೂ ಕಾರ್ಯದಲ್ಲಿ ದೊಡ್ಡ ಅಡೆತಡೆಗಳು ಎದುರಾದಲ್ಲಿ ಗಣಪತಿ ದೇವರ ಬೀಜ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಶುದ್ಧ ಮನಸ್ಸಿನಿಂದ ಮತ್ತು ಭಕ್ತಿಯಿಂದ ಪಠಣ ಮಾಡುವುದರಿಂದ ಎಲ್ಲ ಅಡೆತಡೆಗಳು ಸಹ ದೂರವಾಗುತ್ತವೆ. ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರ ನಮಗೆ ನಮ್ಮ ಮನಸ್ಸನ್ನು ಶಾಂತ ರೀತಿಯಲ್ಲಿ ಮತ್ತು ಏಕಾಗ್ರತೆಯಲ್ಲಿ ಇರಿಸುವಲ್ಲಿ ಸಹಾಯಕಾರಿಯಾಗುತ್ತದೆ. ಯಾವುದೇ ದೇವರ ಪೂಜೆಯನ್ನು ಮಾಡುವ ಮುನ್ನ ಈ ಮಂತ್ರವನ್ನು ಪಠಿಸಲಾಗುತ್ತದೆ. ವಕ್ರತುಂಡ ಗಣೇಶ ದೇವರ ಮಂತ್ರ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಈ ಮಂತ್ರದ ಅರ್ಥ ಮುರಿದ ದಂತ, ಬಾಗಿದ ಸೊಂಡಿಲು, ದೊಡ್ಡ ಶರೀರ ಹೊಂದಿರುವ ಕೋಟಿ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸುತ್ತಿರುವ ಓ ದೇವರೇ, ದಯವಿಟ್ಟು ನನ್ನ ಸಂಪೂರ್ಣ ಕೆಲಸ ಕಾರ್ಯಗಳಲ್ಲಿ ಯಾವುದನ್ನು ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುವಂತೆ ಆಶೀರ್ವದಿಸಿ ಎಂಬುದಾಗಿದೆ. ಗಣೇಶ ದೇವರ ಮಂತ್ರಗಳಲ್ಲಿ ಅತ್ಯಂತ ಪ್ರಮುಖವಾದ ಹಾಗೂ ಸಾಮಾನ್ಯವಾಗಿ ಗಣಪತಿ ದೇವರನ್ನು ಪೂಜಿಸುವಾಗ ಪಠಣ ಮಾಡುವ ಮಂತ್ರ ಇದಾಗಿದೆ.
ಮದುವೆ, ಸಂದರ್ಶನ, ಪರೀಕ್ಷೆ, ಹೊಸ ಮನೆ ಖರೀದಿ ಹೀಗೆ ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭಿಸುವ ಮುನ್ನ ಈ ಮಂತ್ರವನ್ನು ಪಠಣ ಮಾಡಬೇಕು. ಆಗ ಆ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುತ್ತವೆ ಮತ್ತು ಎಲ್ಲ ಪ್ರಯತ್ನಗಳಲ್ಲೂ ಯಶಸ್ಸು ನಮ್ಮದಾಗುತ್ತದೆ. ಗಣೇಶ ಗಾಯತ್ರಿ ಮಂತ್ರ. ಗುರು ಪರಶುರಾಮರೊಂದಿಗೆ ಜಗಳವಾಡುವಾಗ ಗುರು ಪರಶುರಾಮರು ಶಿವಪರಮಾತ್ಮರಿಂದ ವರವಾಗಿ ಪಡೆದಂತಹ ಕೊಡಲಿಯನ್ನೇ ಗಣೇಶ ದೇವರ ಮೇಲೆ ಎಸೆಯುತ್ತಾರೆ. ಆಗ ಗಣೇಶರು ತಮ್ಮ ತಂದೆಯಾದ ಶಿವಪರಮಾತ್ಮರೇ ಪರಶುರಾಮರಿಗೆ ನೀಡಿದ ಅಸ್ತ್ರ ಕೊಡಲಿಯಾದುದರಿಂದ ಅದಕ್ಕೆ ಗೌರವವನ್ನು ಸಲ್ಲಿಸಬೇಕು ಎಂಬ ದೃಷ್ಟಿಯಿಂದ ಗುರು ಪರಶುರಾಮರು ಬೀಸಿದ ಕೊಡಲಿಗೆ ಅಡ್ಡವಾಗುವುದಿಲ್ಲ. ಆ ಕೊಡಲಿ ಗಣೇಶ ದೇವರ ಒಂದು ದಂತವನ್ನೇ ತುಂಡರಿಸುತ್ತದೆ. ಅದರಿಂದಲೇ ಗಣೇಶ ದೇವರು ಏಕದಂತ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತಾರೆ. ಗಣೇಶ ದೇವರ ವಿನಯವನ್ನು ಈ ಕಥೆ ಸೂಚಿಸುತ್ತದೆ. ಈ ಕಥೆಗೆ ಸಂಬಂಧಿಸಿದಂತೆಯೇ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಎಂಬ ಗಣೇಶ ಗಾಯತ್ರಿ ಮಂತ್ರ ಹುಟ್ಟಿಕೊಂಡಿದೆ. ನಾವು ಒಂದೇ ದಂತ ಹಾಗೂ ಬಾಗಿದ ಸೊಂಡಿಲು ಹೊಂದಿರುವ ದೇವರನ್ನು ಪ್ರಾರ್ಥಿಸುತ್ತೇವೆ. ಭಗವಂತರು ನಮ್ಮ ಮನಸ್ಸನ್ನು ಪ್ರೇರೇಪಿಸಿ ಬೆಳಗಲಿ ಎಂಬುದು ಗಣೇಶ ಗಾಯತ್ರಿ ಮಂತ್ರದ ತಾತ್ಪರ್ಯ. ಗಣೇಶ ಗಾಯತ್ರಿ ಮಂತ್ರ ವಿಶೇಷ ಶಕ್ತಿಯನ್ನು ಹೊಂದಿದೆ. ಗಣೇಶ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದಲ್ಲಿ ನಮ್ಮ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶವಾಗುತ್ತವೆ. ಪೂರ್ವಾಭಿಮುಖವಾಗಿ ಕುಳಿತು ಈ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಪಠಿಸುತ್ತಾ ಬಂದಲ್ಲಿ ಗಣೇಶ ದೇವರು ಪ್ರಸನ್ನರಾಗುವುದಲ್ಲದೆ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಸಹ ಶೀಘ್ರವೇ ಈಡೇರಿಸುತ್ತಾರೆ. ನಿತ್ಯವೂ ಗಣೇಶ ದೇವರ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ವ್ಯಕ್ತಿಯು ನಮ್ರತೆ, ಸದಾಚಾರ, ಉನ್ನತಿ ಹಾಗೂ ಬುದ್ಧಿವಂತಿಕೆಯನ್ನು ಪಡೆದುಕೊಳ್ಳುತ್ತಾನೆ. ಬಹಳ ಸಮಯದಿಂದ ಅನಾರೋಗ್ಯ ಸಮಸ್ಯೆ ಎದುರಿಸುತ್ತಿರುವವರು ಪ್ರತಿನಿತ್ಯ ಗಣೇಶ ದೇವರ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಿದರೆ ಒಳ್ಳೆಯದಾಗುತ್ತದೆ. ಗಣೇಶ ಗಾಯತ್ರಿ ಮಂತ್ರ ಪಠಿಸುತ್ತಾ ಬಂದರೆ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಅವ್ಯಕ್ತ ಭಯಗಳೆಲ್ಲ ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ಈ ಮಂತ್ರದ ತಾತ್ಪರ್ಯ ಇಲಿಯನ್ನು ವಾಹನವನ್ನಾಗಿ ಹೊಂದಿರುವ, ಮೋದಕವನ್ನು ಕೈಯಲ್ಲಿ ಹಿಡಿದಿರುವ, ಬೀಸಣಿಕೆಯಂತಹ ಕಿವಿಗಳನ್ನು ಹೊಂದಿರುವ, ಉದ್ದವಾದ ಪವಿತ್ರ ದಾರವನ್ನು ಧರಿಸಿರುವ, ವಾಮನ ರೂಪ ಹೊಂದಿರುವ ಮಹೇಶ್ವರರ ಪುತ್ರರಾದ ಸಕಲ ವಿಘ್ನಗಳನ್ನು ನಿವಾರಿಸುವ ಗಣೇಶ ದೇವರ ಪಾದಗಳಿಗೆ ನಾನು ನಮಸ್ಕರಿಸುತ್ತೇನೆ ಎಂಬುದಾಗಿದೆ. ಈ ಮಂತ್ರ ಗಣೇಶ ದೇವರ ರೂಪವನ್ನು ಸಂಪೂರ್ಣವಾಗಿ ಬಣ್ಣಿಸಿ ಹೊಗಳುತ್ತದೆ. ಈ ಮಂತ್ರವೂ ಸಹ ಗಣೇಶ ದೇವರನ್ನು ಸ್ತುತಿಸುವ ಅತ್ಯಂತ ಪ್ರಸಿದ್ಧವಾದಂತಹ ಮಂತ್ರವಾಗಿದ್ದು, ಜೀವನದಲ್ಲಿನ ಎಲ್ಲ ಅಡೆತಡೆಗಳನ್ನು ನಿವಾರಿಸುವ ಅತ್ಯದ್ಭುತ ಶಕ್ತಿಯನ್ನು ಹೊಂದಿದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂಬರ ಎಂದರೆ ಬಿಳಿ ಬಟ್ಟೆ ಎಂದರ್ಥ. ವಿಷ್ಣು ಎಂದರೆ ಸರ್ವವ್ಯಾಪಿಯಾದವರು ಎಂದರ್ಥ. ಈ ಶ್ಲೋಕದ ತಾತ್ಪರ್ಯ ಶ್ವೇತ ವಸ್ತ್ರಗಳನ್ನು ಧರಿಸಿರುವ, ಸರ್ವವ್ಯಾಪಿಯಾಗಿರುವ, ಚಂದ್ರದೇವರಂತೆ ಪ್ರಕಾಶಮಾನವಾಗಿರುವ, ನಾಲ್ಕು ಕೈಗಳನ್ನು ಹೊಂದಿರುವ ಪ್ರಸನ್ನ ಮುಖಾರವಿಂದದ ದೇವರೇ, ಎಲ್ಲ ಅಡೆತಡೆಗಳ ನಿವಾರಣೆಗೆ ನಾನು ನಿಮ್ಮನ್ನು ಧ್ಯಾನಿಸುತ್ತಿರುವೆ ಎಂದರ್ಥ. ಇದು ಸಹ ನಮ್ಮ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಎಂದು ಗಣೇಶ ದೇವರನ್ನು ಪ್ರಾರ್ಥಿಸುವಂತಹ ಶ್ಲೋಕ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೋಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಆನೆಯ ಮೊಗವನ್ನು ಹೊಂದಿರುವ, ಭೂತಗಣಗಳಿಂದ ಮೊದಲ ಪೂಜೆಯನ್ನು ಸ್ವೀಕರಿಸುವಂತಹ, ಸೇಬು ಹಾಗೂ ಜಂಬೂ ಹಣ್ಣುಗಳ ಸಾರವನ್ನು ಸೇವಿಸುವ ಪಾರ್ವತಿಯ ಪುತ್ರರಾದ ಮತ್ತು ಎಲ್ಲ ದುಃಖಗಳ ನಾಶಕ್ಕೆ ಕಾರಣಕರ್ತರಾದಂತಹ ಆ ವಿಘ್ನೇಶ್ವರರ ಪಾದ ಕಮಲಗಳಿಗೆ ನಾನು ಗೌರವಪೂರ್ವಕವಾಗಿ ನಮನವನ್ನು ಸಲ್ಲಿಸುತ್ತಿರುವೆ ಎಂಬುದು ಈ ಶ್ಲೋಕದ ತಾತ್ಪರ್ಯ. ಸಮಗ್ರ ಯೋಗಕ್ಷೇಮಕ್ಕೆ ಆಧ್ಯಾತ್ಮಿಕ ಬೆಳವಣಿಗೆ ಅತ್ಯಗತ್ಯವಾಗಿದೆ. ಈ ಶ್ಲೋಕವು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯವನ್ನು ಮಾಡುತ್ತದೆ ಹಾಗೂ ಆಂತರಿಕ ಶಾಂತಿಯನ್ನು ಪ್ರಚೋದಿಸುತ್ತದೆ. ಮಕ್ಕಳಲ್ಲಿ ಆಧ್ಯಾತ್ಮಿಕ ಸೆಳೆತ ಹೆಚ್ಚಿಸಲು ಶಾಲೆಗಳಲ್ಲೂ ಸಹ ಈ ಶ್ಲೋಕವನ್ನು ಕಲಿಸಲಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಈ ಶ್ಲೋಕ ಆತಂಕವನ್ನು ಕಡಿಮೆ ಮಾಡುತ್ತದೆ ಹಾಗೂ ಭಾವನೆಗಳನ್ನು, ಒತ್ತಡಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುತ್ತದೆ. ಯಾರಿಗೆ ತಮ್ಮ ಭಾವನೆಗಳ ಮೇಲೆ ಹತೋಟಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅವರು ಈ ಸ್ತೋತ್ರವನ್ನು ಪಠಣ ಮಾಡಬೇಕು. ಓಂ ವಿಘ್ನೇಶ್ವರಾಯ ನಮಃ. ಈ ಮಂತ್ರದ ಅರ್ಥ ನಾನು ವಿಘ್ನಗಳನ್ನು ನಿವಾರಿಸುವ ವಿಘ್ನೇಶ್ವರರಿಗೆ ನಮಸ್ಕರಿಸುತ್ತೇನೆ ಎಂಬುದಾಗಿದೆ. ಗಣಪತಿ ದೇವರಿಗೆ ವಿಘ್ನೇಶ್ವರ ಎಂಬ ಹೆಸರಿದೆ. ವಿಘ್ನೇಶ್ವರ ಎಂದರೆ ಸಕಲ ವಿಘ್ನಗಳನ್ನು ಜಯಿಸುವವರು ಎಂದರ್ಥ. ಜೀವನವು ಬಹಳ ಸವಾಲುಗಳಿಂದ ತುಂಬಿಕೊಂಡಿರುತ್ತದೆ. ಕೆಲವೊಮ್ಮೆ ಈ ಸವಾಲುಗಳನ್ನು ಜಯಿಸುವುದು ಬಹಳ ದುಸ್ತರವೆಂದು ತೋರುತ್ತದೆ. ಅಂತಹ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಓಂ ವಿಘ್ನೇಶ್ವರಾಯ ನಮಃ ಎಂಬ ಗಣಪತಿ ದೇವರ ಮಂತ್ರವನ್ನು ಪ್ರತಿನಿತ್ಯವೂ 108 ಬಾರಿ ಪಠಿಸುತ್ತಾ ಬರಬೇಕು. ಪ್ರತಿನಿತ್ಯ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಮ್ಮ ಜೀವನದಲ್ಲಿ ಬರುವಂತಹ ಬೆಟ್ಟದಂತಹ ಕಷ್ಟವೂ ಸಹ ಕರಗಿ ಹೋಗುತ್ತದೆ. ಅಗಜಾನನ ಪದ್ಮಾರ್ಕಂ ಗಜಾನನ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಗೌರಿ ದೇವಿಯ ಮುಖ ಕಮಲದಿಂದ ಕಿರಣಗಳು ಯಾವಾಗಲೂ ಆಕೆಯ ಪ್ರೀತಿಯ ಪುತ್ರರಾದ ಗಜಾನನರ ಮೇಲೆ ಬೀಳುವಂತೆ ಗಣೇಶ ದೇವರ ಅನುಗ್ರಹವು ಅವರನ್ನು ಪೂಜಿಸುವ ಭಕ್ತಾದಿಗಳ ಮೇಲೆ ಸದಾ ಇರುತ್ತದೆ ಎಂಬುದೇ ಈ ಶ್ಲೋಕದ ತಾತ್ಪರ್ಯ.
ಇದು ಸಹ ಗಣಪತಿ ದೇವರ ನಿತ್ಯ ಪಠಣ ಶ್ಲೋಕವಾಗಿದ್ದು, ಇದರ ಪಠಣದಿಂದ ಗಣೇಶ ದೇವರ ಸಂಪೂರ್ಣ ಅನುಗ್ರಹ ನಮ್ಮದಾಗುತ್ತದೆ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಯೇ. ಗೌರಿಪುತ್ರರಾದ ಭಗವಾನ್ ಶ್ರೀ ಗಣೇಶ ದೇವರಿಗೆ ನಮಸ್ಕರಿಸುತ್ತಾ ನಮಗೆ ಆಯಸ್ಸು ಆರೋಗ್ಯವನ್ನು ಕರುಣಿಸಿ ಮತ್ತು ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಪ್ರಾರ್ಥಿಸುತ್ತೇವೆ ಎಂಬುದನ್ನು ಈ ಮಂತ್ರ ಸೂಚಿಸುತ್ತದೆ. ಈ ಮಂತ್ರವನ್ನು ಪಠಿಸುತ್ತಾ ಬಂದಲ್ಲಿ ಆಯಸ್ಸು ಆರೋಗ್ಯಗಳು ವೃದ್ಧಿಯಾಗುವುದಲ್ಲದೆ ಇಷ್ಟಾರ್ಥಗಳೆಲ್ಲವೂ ಈಡೇರುತ್ತವೆ. ಓಂ ಗಂ ಗಣಪತಯೇ ಸರ್ವ ಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಇದು ಗಣೇಶ ದೇವರ ಅತ್ಯಂತ ಸರಳ ಹಾಗೂ ಪರಿಣಾಮಕಾರಿಯಾದ ಮಂತ್ರವಾಗಿದೆ. ಈ ಮಂತ್ರವನ್ನು ನಾವು ಶುದ್ಧ ಮನಸ್ಸಿನಿಂದ ಮತ್ತು ಭಕ್ತಿಯಿಂದ ಪಠಿಸುವುದರಿಂದ ಕೆಲಸದಲ್ಲಿನ ಎಲ್ಲ ಅಡೆತಡೆಗಳೂ ಸಹ ದೂರಾಗುತ್ತವೆ. ಓಂ ಹ್ರೀಂ ಗ್ರೀಂ ಹ್ರೀಂ. ಈ ಮಂತ್ರ 4 ಅಕ್ಷರಗಳ ಸರಳ ಮಂತ್ರವಾಗಿದೆ. ಗಣೇಶ ದೇವರನ್ನು ಪೂಜಿಸುವಾಗ ನಾವು ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಇದು ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತದೆ. ಆರೋಗ್ಯ ಸ್ಥಿತಿಯನ್ನು ಸಹ ಉತ್ತಮವಾಗಿರಿಸುವಲ್ಲಿ ಸಹಾಯಕಾರಿಯಾಗುತ್ತದೆ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ನಮಃ. ಇದು ಗಣೇಶ ದೇವರ ಸೌಭಾಗ್ಯ ಮಂತ್ರವಾಗಿದ್ದು, ಈ ಮಂತ್ರದ ಮೂಲಕ ನಾವು ನಮ್ಮ ಪ್ರಸ್ತುತ ಜೀವನ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಅದೃಷ್ಟವನ್ನು ನೀಡುವಂತೆ ಗಣೇಶ ದೇವರನ್ನು ಪ್ರಾರ್ಥಿಸುತ್ತೇವೆ. ಈ ಮಂತ್ರವನ್ನು ಪಠಣ ಮಾಡುವುದರಿಂದ ಉದ್ಯೋಗ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲ ದೂರಾಗುತ್ತವೆ. ಈ ಮಂತ್ರ ಪಠಣ ನಮ್ಮ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ತಲುಪುವಂತೆ ಸಹಾಯ ಮಾಡುತ್ತದೆ ಹಾಗೂ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ. ಆತ್ಮೀಯರೇ, ಈ ಸಂಚಿಕೆಯ ಮೂಲಕ ಗಣೇಶ ದೇವರ ಪ್ರಸಿದ್ಧ 12 ಮಂತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.